ಅಸಂವಿಧಾನಿಕವಾಗಿರುವ ಹಿನ್ನೆಲೆಯಲ್ಲಿ ಮೈಸೂರು ನಗರ ಮತ್ತು ಗ್ರಾಮಾಂತರ ಕಾಂಗ್ರೆಸ್ ಸಮಿತಿಯ ಆಶ್ರಯದಲ್ಲಿ ನಾವೆಲ್ಲರೂ ಕೂಡ
ಇವತ್ತು ರಾಜ್ಯಾದ್ಯಂತ KPCC ಅವರ ಆಜ್ಞೆಯ ಮೇರೆಗೆ ಎಲ್ಲ ಜಿಲ್ಲೆಗಳಲ್ಲೂ, ಎಲ್ಲ ತಾಲೂಕುಗಳು, ಸೆಂಟ್ರಲ್ ಎಲ್ಲಿ ಜಿಲ್ಲೆ ಇರ್ತದೆ ಅಲ್ಲಿ ಬಂದಿದ್ದೇನೆ. ಅಲ್ಲಿನ DC ಕಚೇರಿಗೆ ಒಂದು ಮೆಮೊರಂಡಮ್ ಕೊಡೋದು, ಅದು ರಾಷ್ಟ್ರಪತಿಗಳಿಗೆ ತಲುಪುವಂಥದ್ದಾಗಬೇಕು ಅಂತೇಳಿ ಇವತ್ತು ರಾಜ್ಯಾದ್ಯಂತ ಕಾರ್ಯಕ್ರಮಗಳನ್ನ ಹಂಚ್ಕೊಂಡಿದ್ದು. ಇವತ್ತು ಎಲ್ಲ ಜಿಲ್ಲೆಗಳಲ್ಲೂ ಬಹಳ ಚೆನ್ನಾಗಿ ನಡೆದಿದೆ. ಇವತ್ತು ನೀವು ನೋಡ್ದಂಗೆ ಮೈಸೂರಿನಲ್ಲೂ ಬಹಳ ಎಷ್ಟೊಂದು ಜನ ಸೇರಿದ್ದೀವಿ, ಸಾವಿರಾರು ಜನ ಸೇರಿದ್ದೀವಿ ಇಲ್ಲಿ. ಇಲ್ಲೂ ಸುಧಾ ನಾವೀಗ DC ಅವರಿಗೆ ಮನವಿಯನ್ನು ಸಹ ಇವತ್ತು ತಲುಪಿಸಿದ್ದೀವಿ. ಮತ್ತು ಅದೇ ರೀತಿ ಇವತ್ತು ಕೋರ್ಟ್ಗೂ ಬಂದಿದೆ. 2:30ಗೆ ಅದ್ರ ಬಗ್ಗೆ ಆರ್ಗ್ಯುಮೆಂಟ್ ಇದೆ. ಆ ಆರ್ಗ್ಯುಮೆಂಟ್ ಅಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಪ್ರಕಾರವಾಗಿ ನಮಗೆ ಜಯ ಸಿಕ್ಕಿದೆ ಅಂತ ಈ ಮೂಲಕ ತಮ್ಮಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಿಮಗೆ ಗೊತ್ತಿರಬೇಕು, ಸೆಕ್ಷನ್ 17A 218ರಲ್ಲಿ ರಾಜ್ಯಪಾಲರಿಗೆ ಕೊಡೋದಕ್ಕೆ ಬರಲ್ಲ. ರಾಜ್ಯಪಾಲರು ಏನಾದ್ರು ಕೊಡಬೇಕು ಅನ್ನೋದಾದ್ರೆ ಅದು ತನಿಖಾ ವರದಿ ಆಗಿರ್ಬೇಕು. ಈಗ ತನಿಖಾ ವರದಿ ಯಾವುದೇ ರೀತಿ ಸಿದ್ದರಾಮಯ್ಯನವ್ರ ಬಗ್ಗೆ ತನಿಖಾ ವರದಿ ಬಂದಿಲ್ಲ. ಆದ್ರೂ ಸುಧಾ ಇವ್ರು ಕೊಟ್ಟಿರೋದ್ರಿಂದ ಇದಕ್ಕೆ ಹೈಕೋರ್ಟ್ ಅಲ್ಲಿ ನಮ್ಗೆ ನ್ಯಾಯ ಸಿಗ್ತದೆ. ಮತ್ತೆ ಇದು ಮಾಡಿರೋದೇ ಮೊದಲನೇದು ರಾಜ್ಯಪಾಲರದು ಮೊದಲನೇ ತಪ್ಪು. ಈಗಾಗಲೇ ನಿಮ್ಗೆ ಗೊತ್ತಿರಬೇಕು, ಲೋಕಾಯುಕ್ತದಲ್ಲಿ ತನಿಖಾ ವರದಿ ಆಗಿದ್ದೇನೆ, ಅವರೇ ಪ್ರಾಸಿಕ್ಯೂಷನ್ ಕೇಳಿದ್ದಾರೆ. ಕೇಳಿ ಸುಮಾರು 10 ತಿಂಗಳಾದ್ರೂ ಕೊಡದೇ ಇರೋ ಅಂತದನ್ನ 26ನೇ ತಾರೀಕು ಕಳೆದ ತಿಂಗಳು ಕೊಟ್ಟು ಒಂದು ವಾರದಲ್ಲಿ ಇವತ್ತು ಕೊಟ್ಟಿದ್ದಾರೆ ಅಂದ್ರೆ ನಿಮ್ಗೆ ಗೊತ್ತಿರಬೇಕು. ಇದು ಏನಪ್ಪಾ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಏನು ಪ್ರಧಾನಿಗಳಾಗಿ ಬಂದಂತ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಒಂದು ಸಂವಿಧಾನ ರಚನೆ ಮಾಡ್ಕೊಂಡಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಸಿದ್ದರಾಮಯ್ಯನವರಿಗೆ ಪ್ರಾಸಿಕ್ಯೂಷನ್ ಕೊಡಬೇಕು ಅಂತೇಳಿ ರಾಜ್ಯಪಾಲರು ಕೊಟ್ಟಿದ್ದಾರೆ. ಈ ರಾಜ್ಯಪಾಲರನ್ನ ಕರ್ನಾಟಕದಿಂದ ಕಿತ್ತು ಒಗೆಯೋ ತನಕನವೇ ನಾವು ಈ ಇದನ್ನ ದಿನನಿತ್ಯ ಒಂದಲ್ಲ ಒಂದು ರೀತಿ ಹೋರಾಟಗಳನ್ನ ಮಾಡ್ತೀವಿ ಅಂತ ರಾಷ್ಟ್ರಪತಿಗಳನ್ನು ಮನವಿ ಮಾಡ್ತೀವಿ. ನಿಮ್ಗೆ ಆಲ್ರೆಡಿ ನಿಮ್ಗೆ ಗೊತ್ತು, ಈಗ ನೀವು ನೋಡಿ ಕ್ವಶನ್ ನಿಮ್ಮಲ್ಲೇ ಇದೆ.
ಯಾವಾಗ ಸಿದ್ದರಾಮಯ್ಯನವ್ರ ಬಗ್ಗೆ ಇವ್ರು ಕೇಳ್ತಾರೆ ಅಂದ್ರೆ, ಎಲ್ಲಿ ಸಿದ್ದರಾಮಯ್ಯನವರು ಈ ದೇಶದಲ್ಲಿ ಕೊಟ್ಟಂತ ಗ್ಯಾರಂಟಿಗಳನ್ನ 5 ತಿಂಗಳಲ್ಲಿ ಕೊಟ್ಟಂತ ಒಬ್ಬ ಈ ದೇಶದ ಮುಖ್ಯಮಂತ್ರಿ ಇದ್ರೆ, ಅಹಿಂದ ವರ್ಗದ ಮುಖ್ಯಮಂತ್ರಿ ಎರಡನೇ ಬಾರಿಗೆ ಆಯ್ಕೆ ಅಂತ ಸಿದ್ದರಾಮಯ್ಯನವರೇ ಈ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಬಿಬಿಎಂಪಿ ಮತ್ತೆ ಕಾರ್ಪೊರೇಷನ್, ಜಿಲ್ಲಾ ಪರಿಷತ್ ಚುನಾವಣೆಗಳು ಇನ್ನೇನು 3-4 ತಿಂಗಳಲ್ಲಿ ಬರ ಅಂತರದಲ್ಲಿದೆ. ಬಂದ್ರೆ ಮುಂದಿನ ದಿನಗಳಲ್ಲಿ ನಮ್ಗೆಲ್ಲಿ ಒಂದು ಸ್ಥಾನಗಳಲ್ಲೂ ಬರಲ್ವೋ, ನಮ್ಗೆ ಎಲ್ಲಿ ಉಳಗಾಲ ಇರಲ್ವೋ ಅಂತೇಳಿ ಈ ಬಿಜೆಪಿ ಜೆಡಿಎಸ್ ನವ್ರು ಮಾಡ್ತಿರೋಂಥ ಹುನ್ನಾರ. ಮತ್ತೆ ನಿಮ್ಗೆ ಅದಕ್ಕಿಂತ ಹೆಚ್ಚಾಗಿ ನಮ್ಮ ಈ ದೇಶದ ಈ ಕರ್ನಾಟಕ ರಾಜ್ಯದಿಂದ ಆಯ್ಕೆಯಾದಂತ ಒಬ್ಬ ಮಂತ್ರಿಗಳು ತಾವೇ ಹೇಳ್ತಾರೆ, ನಾವು ಸಿದ್ದರಾಮಯ್ಯನವ್ರನ್ನ ರಾಜೀನಾಮೆ ಕೇಳ್ತಾ ಇಲ್ಲ ಅಂತೇಳಿ. ರಾಜೀನಾಮೆ ಯಾಕೆ ಕೇಳಲ್ಲ ಹೇಳಿ? ನಿಮಗೆ ಗೊತ್ತಿರ್ಬೇಕು. ರಾಜೀನಾಮೆ ಯಾಕೆ ಕೇಳಲ್ಲ ಅನ್ನೋದಾದ್ರೆ, ಪ್ರಾಸಿಕ್ಯೂಷನ್ ಏನು ಸಿದ್ದರಾಮಯ್ಯನವರು ಕೊಟ್ಟಿದ್ರೆ ಅದರಲ್ಲಿ ತನಿಖಾ ವರದಿ ಇಲ್ಲ. ಅವ್ರಿಗೆ ಕೊಟ್ಟಿರೋದು ಪ್ರಾಸಿಕ್ಯೂಷನ್ ಅಲ್ಲಿ ಏನಾದ್ರು ಕೊಟ್ರೆ ತನಿಖಾ ವರದಿ, ನಾಳೆನೆ ಅವರು ರಾಜೀನಾಮೆ ಕೊಡ್ಬೇಕಂತ. ಈಗಾಗಿರೋ ಪ್ರಕಾರ ಹೋದ್ರೆ ರಾಜೀನಾಮೆ ಕೊಡ್ಬೇಕಾಗಿರೋರು ಯಾರು? ಸಿದ್ದರಾಮಯ್ಯನವರಲ್ಲ, ಕೊಡ್ಬೇಕಾಗಿರೋರು ಕೊಡ್ಬೇಕಾಗಿರೋದು. ಅವ್ರಿಗೆ ನಾಚಿಕೆ ಆಗ್ಬೇಕು ಸಿದ್ದರಾಮಯ್ಯನವ್ರಿಗೆ ರಾಜೀನಾಮೆ ಕೇಳೋದಕ್ಕೆ. ಏನಕ್ಕೆ ರಾಜೀನಾಮೆ ಕೇಳೋಕ್ಕೂ ಏನಿದೆ ಅವ್ರಿಗೆ? ಆಯ್ಕೆ ಮಾಡಿದವರು ಅವರು. ಆಯ್ಕೆ ಮಾಡಿದಂಥವ್ರು ಕಾಂಗ್ರೆಸ್ ಇಂದ ಈ ಕರ್ನಾಟಕ ರಾಜ್ಯದಲ್ಲಿ 136 ಜನ ಶಾಸಕರು ಆಯ್ಕೆ ಮಾಡಿರೋದು. ಇವ್ರಿಗೆ ಇದ್ರ ತಿಳುವಳಿಕೆ ಇರಲಿ ಅಂತ ತಮ್ಮ ಮೂಲಕ ಅವ್ರಿಗೆ ತಿಳ್ಸಕ್ ಇಷ್ಟಪಡ್ತೀನಿ. ಹೌದು, ಪ್ರತಿಭಟನೆಗಳು ರಾಜ್ಯಾದ್ಯಂತ ಬರೀ ಒಂದು ಪಕ್ಷದ ವತಿಯಿಂದ ಅಲ್ಲ, ಸಿದ್ದರಾಮಯ್ಯನವರ ಅಭಿಮಾನಿಗಳು ಈ ರಾಜ್ಯದಲ್ಲಿ ಅಲ್ಲ, ದೇಶದ ಉದ್ದಗಲಕ್ಕೂ ಅವರ ಅಭಿಮಾನಿಗಳು ನಿಮ್ಗೆ ಗೊತ್ತಿರಬೇಕು. ತಮಿಳುನಾಡು ಪಕ್ಕ ತಮಿಳುನಾಡು, ತೆಲಂಗಾಣ ಅಲ್ಲೆಲ್ಲ ಒಂದು ಸಿದ್ದರಾಮಯ್ಯನವರನ್ನ ಮುತ್ಕಂತಾರೆ. ಅವರೆಲ್ಲರೂ ಸೇರಿ ಈ ರಾಜ್ಯಾದ್ಯಂತ ಏನು ಈ ರಾಜ್ಯಪಾಲರನ್ನ ಕಿತ್ತೊಗಿ ಎಲ್ಲ ರಾಷ್ಟ್ರಪತಿಗಳು ಅಲ್ಲಿಗಂಟ ಈ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾನೆ ಇರ್ತೀವಿ ಅಂತ ತಮ್ಮ ಮೂಲಕ ತಿಳಿಸಕ್ಕೆ ಇಷ್ಟಪಡ್ತೀನಿ. ಮೈಸೂರಿನಿಂದ ಮೊದಲನೇ ಸಂದೇಶ ಕೊಡುವಂಥದ್ದು ಏನಪ್ಪಾ ಅಂದ್ರೆ, ರಾಜ್ಯಪಾಲರನ್ನ ಕಿತ್ತೊಗಿಬೇಕು. ಮತ್ತೆ ಏನು ಈ ಸಿದ್ದರಾಮಯ್ಯನವರು 2023ರಿಂದ 28 ಗಂಟೆ ಮುಖ್ಯಮಂತ್ರಿ ಅಂತ ಹೇಳ್ತಿದ್ರು, ಇವರು ಮಾಡಿದ ಈ ಪ್ರತಿಭಟನೆ, ಈ ಪ್ರಾಸಿಕ್ಯೂಷನ್ ಇಂದ 28ರಿಂದ 33 ಗಂಟೆನೂ ಮತ್ತೊಮ್ಮೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತ ಹೇಳಿ ಈ ಬಗ್ಗೆ ತಿಳಿಸ್ತೀನಿ.